ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಏನ್ರಿ ಅಷ್ಟ್ ಬೇಗ ನಿಮ್ಮ ಮನ್ಸನ್ನ ಬದಲಾಯಿಸ್ಕೊಂಡ್ಬಿಟ್ರಾ? ಹೋ, ನೀವು ಬರ್ತಾ ಇದ್ದೀರಾ ನಮ್ ಜೊತೆ? ಛೇ ಛೇ ಛೇ, ಆ ರೀತಿ ಎಲ್ಲ ಯಾಕೆ ಅನ್ಕೊಂತ್ಯ ಕಳಾವತಿ? ನೀನು ನಿಮ್ ಭಾವ ತುಂಬಾ ಆಸೆಯಿಂದ ಹೊರಗಡೆ ಹೋಗ್ತಾ ಇದ್ದೀರಾ, ಹೋಗ್ರಿ, ಅಲ್ಲಿ ಇಲ್ಲಿ ಸುತ್ತಾಡಿ, ಆಫೀಸ್ಗೆ ಹೋಗಿ, ಎಲ್ಲಿಗಾದ್ರೂ ಹೋಗಿ, ನನಗೇನು ಅಂತ ಹೇಳ್ತಾರೆ. ಮತ್ತೇನ್ ತಡಿದ್ರಿ? ನಾನು ಡ್ಯಾಡ್ ಕಾರಲ್ಲಿ ಹೋಗೋಣ ಅನ್ಕೊಂಡ್ರೆ ಡ್ಯಾಡ್ ಕಾರ್ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಇನ್ನು ನನ್ನ ಕಾರಲ್ಲೇ ನಾನು ಆಫೀಸ್ಗೆ ಹೋಗ್ಬೇಕಾಗುತ್ತಲ್ವಾ, ಸ್ವಲ್ಪ ನನಗೆ ಅಲ್ಲಿ ಲಿಫ್ಟ್ ಕೊಟ್ಬಿಡಿ ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ಅಣ್ಣ, ನೀನ್ ಲಿಫ್ಟ್ ಕೇಳದ? ಅಣ್ಣಯ್ಯ ನೀನ್ ಲಿಫ್ಟ್ ಕೇಳದ? ಬಾ ಅಣ್ಣಯ್ಯ, ನಿನ್ ಕಾರಲ್ಲೇ ನೀನ್ ಯಾಕೆ ಲಿಫ್ಟ್ ಕೇಳ್ತಿದ್ಯಾ? ಅಯ್ಯಯ್ಯೋ, ಆ ರೀತಿ ಎಲ್ಲ ಅನ್ಕೊಳಕ್ ಹೋಗ್ಬೇಡ ನೀನು, ನಾನ್ ಸುಮ್ನೆ ನಿನ್ನ ಕೇಳ್ತಾ ಇರೋದು, ನನಗ್ ಲಿಫ್ಟ್ ಕೊಡು ಸಾಕು, ಇನ್ನ ನೀವೇ ಕಾರ್ ಎತ್ಕೊಂಡೋಗಿ ಅಂತ ಹೇಳ್ತಾ ಇರ್ತಾನೆ. ಆಗ ಹಾ ಕಳಾವತಿ ನಡಿ ಕೂರೋಣ ಅಂತ ಹೇಳ್ತಿದ್ದ. ಕಳಾವತಿ ನೀನು ಮುಂದೆ ನಿಮ್ ಬಾವನ್ ಪಕ್ಕನೇ ಕುತ್ಕೋ, ನಾನ್ ಹಿಂದೆ ಆರಾಮಾಗಿ ಕುತ್ಕೊಳ್ತೀನಿ ಅಂತ ಹೇಳಿ ಇನ್ನ ಅವರು ಕುತ್ಕೊಳ್ತಾ ಇರ್ತಾರೆ. ಆಗ ನೋಡಿದ್ರೆ ರಾಜ್ನೇ ಹಾಗೆ ಕಾವ್ಯ ನೋಡ್ತಾ ಇರ್ತಾಳೆ. ಆಗ ರಾಜ್ನೇ ಹಾಗೆ ನೋಡ್ತಾ ಇರ್ತಾಳೆ ಕಾವ್ಯ. ಆಗ ಏನು ಆ ರೀತಿ ನೋಡ್ತಾ ಇದೀಯಾ? ಛೇ ಏನು ಇಲ್ಲ ರೀ, ಸುಮ್ನೆ ಹಾಗೆ ಅಂತ ಹೇಳ್ತಿದ್ರು. ನೀನ್ ಈ ರೀತಿ ಏನೇನ್ ಮಾತಾಡ್ಕೋತಿರೋ ಮಾತಾಡ್ಕೊಳ್ಳಿ, ನಾನೇನು ಕೇಳಿಸ್ಕೊಳಕ್ ಹೋಗಲ್ಲ, ಈ ಮ್ಯೂಸಿಕ್ ಹಾಕಣ್ವಾ ಅಂತ ಹೇಳಿ ರಾಜ್ ಮ್ಯೂಸಿಕ್ ಹಾಕ್ತಾ ಇರ್ತಾನೆ. ನೋಡಿದ್ರೆ ಅವ್ರಿಬ್ರಿಗೆ ಸಂಬಂಧಪಟ್ಟಿರೋ ರೀತಿನೇ ಹಾಡ್ ಬರ್ತಾ ಇರುತ್ತೆ. ಆಗ ನೋಡಿ ಅವ್ರಿಗೆ, ಆಗ ರಾಜ್ ನೋಡಿ ನಿಮ್ಮಿಬ್ರಿಗೆ ಸಂಬಂಧಪಟ್ಟಿರೋ ಹಾಡೇ ಬರ್ತಾ ಇದೆ, ವಾವ್ ಎಷ್ಟು ಆಸಮ್ ಆಗಿದೆ ಅಲ್ಲ ಸಾಂಗು ಅಂತ ಹೇಳ್ತಾ ಇರ್ತಾನೆ ರಾಜ್. ನೋಡಿದ್ರೆ ಕಾವ್ಯಂಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಇನ್ನೇನು ನಾನು ಇಳಿಯೋ ಲೊಕೇಶನ್ ಬಂದ್ಬಿಟ್ಟಿದೆ, ನಾನು ಇಳಿತೀನಿ, ನೀವ್ ಆರಾಮಾಗಿ ಹೋಗ್ಬಿಟ್ ಬನ್ನಿ ಎಲ್ಲಿಗಾದ್ರೂ ಅಂತ ಹೇಳಿ ಇನ್ನ ಹಿಳ್ದಿ ಕಾವ್ಯಂದು, ತಮ್ಮಯ್ಯ ನೀನೇನು ಅನ್ಕೊಳಕ್ ಹೋಗ್ಬೇಡ, ನಿಮ್ ಕಳಾವತಿಗೆ sweet, ice cream, Dairy Milk ಅವೆಲ್ಲ ತುಂಬಾ ಇಷ್ಟ, ಕೊಡಿಸ್ಬಿಡ್ರಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯ ರಾಜ್ನ ಹಾಗೆ ನೋಡ್ತಾ ಹಾಗೆ ಇರ್ತಾಳೆ. ಆಗ ಸರಿ ಅಣ್ಣಯ್ಯ ಅಂತ ಹೇಳಿ ಇನ್ನ ಹೊರಡ್ತಾರೆ. ಆಗ ಇವ್ರೆಲ್ಲಿಗೆ ಹೋಗ್ತಾರೋ ನೋಡ್ಬೇಕಲ್ಲ ಅಂತ ರಾಜ್ ಅಲ್ಲೇ ನಿಂತ್ಕೊಂಡು ಅವ್ರನ್ನೇ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಕಳಾವತಿಗೆ ಏನು ನಮ್ ಯಜಮಾನ್ರು ಈ ರೀತಿ ಹಾಡ್ತಿದಾರಲ್ಲ ಅಂತ ಇಮಿಡಿಯೇಟ್ ಅವ್ರ ಅಜ್ಜಿ ಅವ್ರಿಗೆ ಕಾಲ್ ಮಾಡ್ತಾಳೆ. ಆಗ ಅಜ್ಜಿ ನಾವ್ ಅನ್ಕೊಳ್ತಾ ಇರೋದೋ ಏನೋ, ಇಲ್ಲ ಆಗ್ತಾ ಇರೋದೋ ಏನೋ ಅಜ್ಜಿ, ಅಂತದ್ ಏನಾಯ್ತು ಕಾವ್ಯ? ಅಲ್ಲ ಅಜ್ಜಿ, ನಾನು ಮತ್ತೆ ಬಾವ ಬರೋದ್ನ ನೋಡಿ ಅವರು ಜಲಸ್ ಪಟ್ಕೊಂಡು ನಾನು ಬರ್ತೀನಿ ಅಂತ ಅನ್ಕೊಳ್ತಾರೆ ಅನ್ಕೊಂಡೆ, ನೋಡಿದ್ರೆ ಹೋಗ್ರಿ ಆರಾಮಾಗಿ.
ಹೋಗ್ರಿ ಆರಾಮಾಗಿ ಮೂವಿ ಅದು ಇದು ನೋಡ್ಕೊಂಡು ಸೀದಾ ಮನೆಗೆ ಹೋಗ್ರಿ ಅಂತ ಹೇಳಿ ಕಳಿಸ್ತಿದ್ದಾರೆ. ನೋಡಿದ್ರೆ ಅವರು ನಾನ್ ಬರಲ್ಲ, ನೀವೇ ಹೋಗ್ಬಿಟ್ ಬನ್ನಿ ಅಂತ ಹೇಳ್ತಿದಾರ ಅಜ್ಜಿ. ಏನಜ್ಜಿ ಮಾಡೋದು? ಓ, ಅವ್ನ್ ಇದ್ರಲ್ಲೂ ಉಲ್ಟಾ ಹೊಡಿತಾ ಇದ್ದಾನಾ? ನೀವೇನು ಯೋಚನೆ ಮಾಡ್ಬೇಡ್ರಿ, ಸೀದಾ ಇನ್ನ ಮನೆಗ್ ವಾಪಸ್ ಬಂದ್ಬಿಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಇನ್ನು ಎಷ್ಟ್ ದಿನ ಅಂತ ಅಜ್ಜಿ ಹಿಂಗ್ ಮಾಡೋದ್ ನಾವು? ನಾನ್ ಹೇಳ್ತಿದ್ದೀನಲ್ವಾ ಕಾವ್ಯ, ಸೀದಾ ಇನ್ನ ಮನೆಗ್ ಬಾ ಅಂತ ಹೇಳಿ ಇನ್ನ ಕಾಲ್ ಕಟ್ ಮಾಡ್ತಾಳೆ. ಬಾವಾ ನಡಿ ಬಾವಾ ಮನೆಗಂತೆ ಹೋಗೋಣ ಅಂತ ಹೇಳಿ ಇನ್ನು ಅವರು ಸಹ ಹೊರಟಿರ್ತಾರೆ. ಇನ್ನೇನ್ ರಾಜ್ ಆಫೀಸ್ ಒಳಗ್ ಹೋಗೋಣ ಅಂತ ಹೋಗೋತ್ತಿಗೆ ಅವ್ರ ಅಜ್ಜಿ ಕಾಲ್ ಮಾಡ್ತಾರೆ. ಎಲ್ಲಿದ್ಯಾ ಮೊಮ್ಮಗ್ನೆ? ಅಜ್ಜಿ ಸ್ವಲ್ಪ ಕೆಲ್ಸದ ಮೇಲೆ ಹೊರಗಡೆ ಬಂದಿದ್ದೀನಿ. ಅಲ್ಲ, ನಿಮ್ ತಾತನ್ಗೆ ಟ್ಯಾಬ್ಲೆಟ್ಸ್ ಎಲ್ಲ ತರ್ಬೇಕಿತ್ತು, ತಂದ? ಅಯ್ಯೋ ಮರ್ತೋಯ್ತು ಅಜ್ಜಿ, ಇಮಿಡಿಯೇಟ್ಲಿ ತಗೊಂಡ್ ಬಾ ನೀನು ಅಂತ ಹೇಳಿ ಫೋನ್ನ ಕಟ್ ಮಾಡ್ದೆ. ಏನು ನಮ್ಮ ಅಜ್ಜಿ ಸಡನ್ ಆಗಿ ಮಾತ್ರೆ ಎಲ್ಲ ಕೇಳ್ತಿದಾರಲ್ಲ ಅಂತ ಅವನು ಇನ್ನ ಮಾತ್ರೆ ತಗೊಂಡ್ ಹೋಗೋಣ ಅಂತ ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ಇನ್ನ ಕಲ್ಯಾಣ್ ತುಂಬಾ ಬೇಜಾರ್ ಮಾಡ್ಕೊಂಡು ಅಪ್ಪು ಜೊತೆ ಮಾತಾಡ್ತಾ ಇರ್ತಾನೆ. ಯಾಕ್ ನೀನ್ ಈ ರೀತಿ ಮಾತಾಡ್ತಿದ್ಯಾ? ನಿನ್ಗೀಗ ಟೈಮ್ ಸರಿ ಇಲ್ಲ ಅಂದ್ಮೇಲೆ ಬಿಟ್ಟಾಕ್ಬೇಕು. ನಾನ್ ನಿನ್ ಹತ್ರ ಒಂದ್ ವಿಚಾರ ಹೇಳ, ನೀನು ನಿನ್ ಹೆಂಡ್ತಿ ಮಾತ್ನ ಕೇಳಿ ಮುಂದೆ ನಡೆಯೋದೇ ಸರಿ ಅನ್ನಿಸ್ತಿದೆ. ಇಲ್ಲ ನನಗೆ ಆ ಕೆಲ್ಸ ಇಷ್ಟ ಇಲ್ಲ ಅಂದ್ರೆ ಇನ್ನ ನೀನು ಪಬ್ಲಿಷ್ ಅವ್ರನ್ನ ಸಿಗೋವರ್ಗು ಕಾಯ್ಬೇಕಾಗುತ್ತೆ, ಮುಂದೆ ನಡಿ, ಯಾವಾಗಿದ್ರು ನಿನ್ಗೆ ಒಳ್ಳೇದೇ ನಡೆಯುತ್ತೆ ಅಂತ ಅಪ್ಪು ಅವನಿಗೆ ತುಂಬಾ ಭರವಸೆ ಕೊಡ್ತಾ ಇರ್ತಾಳೆ. ಆಗ ನೋಡು, ನೀನು ನನ್ಗೆ ಈ ರೀತಿ ಭರವಸೆ ಕೊಡ್ತಾ ಇದ್ರೆ ಎಷ್ಟು ತುಂಬಾ ಖುಷಿ ಆಗ್ತಿದೆ ಗೊತ್ತಾ? ನನ್ನ ಹೆಂಡ್ತಿ ನನ್ಗೆ ಯಾವ್ದೇ ಅನಾಮಿಕಾ ನೋಡಿದ್ರೆ ಬರೀ ಕೋಪ ಮಾಡ್ಕೊಂಡಿರ್ತಾಳೆ. ಅಲ್ಲ, ನಾನು ಅವಳನ್ನ ಮನ್ಸ್ಫೂರ್ತಿಯಾಗಿ ಇಷ್ಟಪಟ್ಟೆ, ಏನೋ ನನ್ನ ಅರ್ಥ ಮಾಡ್ಕೊಂಡಿದ್ದಾಳೆ, ನನ್ ಕವಿತೆಗಳನ್ನೆಲ್ಲ ಇಷ್ಟಪಟ್ಟು ಮದ್ವೆ ಆಗಿದ್ದಾಳೆ ಅಂತ. ನೋಡಿದ್ರೆ ಅದ್ ಯಾವ್ದೇ ರೀತಿ ಅಲ್ಲ ಅಪ್ಪು, ಏನೋ ಇವಾಗ ಸಂಸಾರ ಮಾಡ್ತಾ ಇದೀವಿ ಅಷ್ಟೇ ಲೆಕ್ಕಕ್ಕೆ, ಇದ್ವರ್ಗೂ ನಮ್ ಜೀವನ ಹೇಗೆ ಹೇಗೆ ಆಗ್ತಿದೆ ಏನು ಅಂತಾನು ಗೊತ್ತಾಗದೆ ಇರೋಷ್ಟು ದೂರ ಇದೆ ಅಂತ ಹೇಳ್ತಾ ಇರ್ತಾನೆ. ಆಗ ಅನಾಮಿಕಾದ್ರಲ್ಲೂ ನ್ಯಾಯ ಇದೆ ಅಲ್ವಾ ಕಲ್ಯಾಣ್, ನೀನ್ ಈ ರೀತಿ ಮಾಡ್ತಾ ಇರೋ ತಪ್ಪು ಅಲ್ವಾ? ಅವ್ರಿಗೂ ಬೇಜಾರ ಅನ್ನೋದು ಇದ್ದೇ ಇರುತ್ತೆ. ನನ್ ಗಂಡ ಎಲ್ಲರ ಮುಂದೆ ಚೆನ್ನಾಗಿರ್ಬೇಕು, ಯಾರತ್ರನೂ ಕೈ ಚಾಚಬಾರ್ದು, ತುಂಬಾ ಸಫಿಸಿಯೆಂಟ್ ಆಗಿ ಇರ್ಬೇಕು ಅನ್ನೋದೇ ತಾನೇ ಅವ್ರಿಗೂ ಆಸೆ ಇರುತ್ತೆ. ನಾನ್ ಮದ್ವೆ ಆಗಿದ್ರು ನಾನು ಅದೇ ರೀತಿನೇ ಅನ್ಕೊಳ್ತಿದ್ದೆ. ಅದಲ್ತೀರಾ ನಾನ್ ನಿನ್ ಜೊತೆ ಮಾತಾಡ್ತಾ ಇರೋದ್ನ ನೋಡ್ಬಿಟ್ಟು, ಹಾ ಏನು ಅಪ್ಪು ಜೊತೆ ಮಾತಾಡ್ತಾ ಇದೀಯಾ, ಮಾತಾಡ್ಬೇಡ ಅಂತ ಹೇಳಿದ್ರು 50 ಸತಿ ಮಾಡ್ತಿದ್ಯಾ ಫೋನ್ ಅಂತ ಹೇಳ್ತಾ ಇದ್ದ. ಯಾರೇ ಆದ್ರೂ ಅಷ್ಟೇ ಬಿಡು ಕಲ್ಯಾಣ್, ನೀನ್ ಅದಕ್ಕೆಲ್ಲ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ ಅಂತ ಅಪ್ಪು ಅವನಿಗೆ ಇನ್ನ ಸಮಾಧಾನ ಮಾಡ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ.
ಇನ್ನ ರಾಜ್ ಸೀದಾ ಇನ್ನ ಬಂದಿ ಅವ್ರ ಅಜ್ಜಿಗೆ ಮಾತ್ರೆನೆಲ್ಲ ಕೊಡ್ತಾ ಇರ್ತಾನೆ. ಏನು ಮಾತ್ರೆ ಎಲ್ಲ ಬಂತು, ಕಾವ್ಯ ಮತ್ತೆ ಅವ್ರ ಭಾವ ಎಲ್ಲಿ? ಅದ ಅವ್ರು ಹೊರ್ಗಡೆ ಕೆಲ್ಸದ ಮೇಲೆ ಹೋಗಿದ್ದಾರೆ ಅಜ್ಜಿ. ಅಂತ ಕೆಲ್ಸ ಏನಿದೆ ಅವ್ರಿಗೆ? ಅದು ಸಿಟಿನ ತೋರ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿದ್ಲಲ್ವಾ ಕಾವ್ಯ, ಹೋಗಿದ್ದಾರೆ ಅಂತ ಹೇಳ್ತಾ, ನೀನ್ ಯಾಕೆ ಹೋಗಿಲ್ಲ? ನಾನಾ ಅವರಿಬ್ರು ಮಧ್ಯೆ ನಾನೇನು ಕೆಲ್ಸ ಮಾಡೋದು ಅಂತ ಹೋಗಿಲ್ಲ ಅಜ್ಜಿ ಅಂತ ಹೇಳ್ತಾ ಇದ್ದಾಗ ಅದೇ ಟೈಮ್ಗೆ ಕಾವ್ಯ ಮತ್ತೆ ಅವ್ರ ಭಾವ ಇಬ್ರು ಬರ್ತಾರೆ. ಬರ್ತಿದಾರಲ್ಲ ಹಿಂದೇನೆ ಅಂತ ಹೇಳ್ತಾರೆ. ನೋಡಿದ್ರೆ ರಾಜ್ಗೂ ಏನ್ ಇವ್ರು ಇಷ್ಟ್ ಬೇಗ ಬಂದ್ಬಿಟ್ಟಿದ್ದಾರೆ, ಸಿಟಿ ಎಲ್ಲ ನೋಡಿದ್ರಾ? ಏನು ಸಿಟಿ ಎಲ್ಲ ತೋರಿಸ್ತಾ ಕಳಾವತಿ? ಇಲ್ಲ ರೀ, ಯಾಕೋ ಮನ್ಸಿಗೆ ಬೇಜಾರಾಗ್ತಿತ್ತು, ನೋಡೋ ಇಂಟ್ರೆಸ್ಟ್ ಇದ್ದಿಲ್ಲ, ಅದಕ್ಕೆ ಬಂದ್ಬಿಟ್ವಿರಿ. ಹಾ, ಅಂತದೇನಾಯ್ತು? ಹಾಗೆಲ್ಲ ಏನಿ, ಈ ಏರಿಯಾ ಎಲ್ಲ ಏನ್ ಸುಮ್ನೆನೇನ್ರಿ, ಎಷ್ಟು ಟ್ರಾಫಿಕ್ ಜಾಮ್ ಇರುತ್ತೆ, ಅದ್ರ ಬದಲು ಅಡ್ಡದಿಡ್ಡಿ ದಾರಿಲಿ ಹೋಗಿದ್ರೆ ಆಗಿರೋದಲ್ವಾ ಅಂತ ರಾಜ್ ಹೇಳ್ತಿದ್ರು. ನಮ್ಗೆ ಆ ರೀತಿ ಅಡ್ಡದಿಡ್ಡಿ ದಾರಿಗೆ ಹೋಗೋ ಅಂತ ಬುದ್ಧಿ ಇಲ್ವಲ್ಲ ರೀ ಅಂತ ಹೇಳ್ತಾ ಇದ್ದಿದ್ನ ನೋಡಿ ಅವನಿಗೆ ಹೇಳ್ತಿದ್ದಾಳೆ ಅಂತ ಅವನಿಗೆ ಗೊತ್ತಾಗಿರುತ್ತೆ. ಆಗ ಹೌದು ಅಣ್ಣಯ್ಯ, ರೋಡ್ ನೋಡಿದ್ರೆ ಏನೋ ಎಕ್ರಂ ಪೆಕ್ರ ಇದೆ, ಅಡ್ಡ ದಾರಿಯಲ್ಲಿ ಹೋದ್ರೆ ಮತ್ತೆ ನಮ್ ಕಳಾವತಿ ಉಗಿ ಅಲ್ವಾ ತಾನೆ ಅಂತ ಹೇಳ್ತಾ ಇದ್ದಂಗೆ, ಹೌದು ಈಗ ಏಂತಕ್ಕೆ, ಸರಿ ಆಯ್ತು ಬಿಟ್ಟಾಕಿ, ಇನ್ನ ನಿಮ್ ನಿಮ್ ಕೆಲ್ಸ ಮಾಡ್ಕೊ ಹೋಗಿ ಅಂತ ಇನ್ನ ಅವರು ಸಹ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ಕಳಾವತಿ ತುಂಬಾ ಬೇಜಾರ್ ಮಾಡ್ಕೊಂಡ್ ನಿಂತಿರ್ತಾಳೆ. ಆಗ ನೀನೇನು ಯೋಚನೆ ಮಾಡ್ಬೇಡ, ಹೋಗು, ಇಲ್ನು ಬ್ರಹ್ಮಾಸ್ತ್ರ ಮುಂದೆ ಉಪಯೋಗಿಸ್ಬೇಕಾಗುತ್ತೆ ಅಂತ ಅವರಜ್ಜಿ ಹೇಳಿ ಕಳಿಸ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ಅನಾಮಿಕಾ ಮತ್ತೆ ಅವ್ರ ಅತ್ತೆ ಧನಲಕ್ಷ್ಮಿ ಇಬ್ರು ಇನ್ನ ಶಾಪಿಂಗ್ ಇಂದ ಹಿಂತಿರುಗ್ತಾ ಇರ್ತಾರೆ ಮನೆಗೆ. ನೋಡಿದ್ರೆ ಅಲ್ಲಿ ಅಪ್ಪು ಮತ್ತೆ ಕಲ್ಯಾಣ್ ಇಬ್ರು ಮಾತಾಡ್ತಾ ಇರೋದ್ನ ಅನಾಮಿಕಾ ಮತ್ತೆ ಅವ್ರ ಅತ್ತೆ ಇಬ್ರು ನೋಡೇ ಬಿಡ್ತಾರೆ. ನೀನ್ ಯಾವ್ದೇ ರೀತಿ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ, ನನ್ಗೆ ಯಾವಾಗಿದ್ರು ನಾನ್ ನಿನ್ ಹಿಂದೆ ಇರ್ತೀನಿ ಅಂತ ಮಾತ್ ಕೊಡ್ತಾ ಇರ್ತಾಳೆ ಅಪ್ಪು. ಆ ವಿಚಾರನ ನೋಡಿ ಅತ್ತೆ ಏನ್ ಮಾಡ್ತಿದ್ದಾಳೆ, ಇದ್ರಲ್ಲಿ ಅಪ್ಪುದು ಕೈವಾಡ ಇದೆ, ನಿಮ್ ಮಗಂದು ಕೈವಾಡ ಇದೆ, ನೋಡುದ್ರಾ ನಾನೇನ್ ನಿಮ್ ಹತ್ರ ಸುಳ್ಳು ಹೇಳಿದ್ನ ಅವಾಗ್ಲೇ? ಇಲ್ಲ ತಾನೆ, ಮೀಟ್ ಆಗೋದಿಕ್ ಹೋಗ್ತಿದ್ದಾನೆ ಅಂತ ಹೇಳ್ದೆ, ನೋಡುದ್ರಾ ಎಷ್ಟು ಕದ್ದೆ ಮುಚ್ಚಿ ವ್ಯವಹಾರ ನಡೆಸ್ತಾ ಇದ್ದಾರೆ. ಏನ್ ಆಂಟಿ ಮಾತಾಡೋ ಅಂತದಿರುತ್ತೆ ಹೇಳಿ, ಅಪ್ಪು ಮಾಡ್ತಾ ಇರೋದು ತಪ್ಪು ತಾನೆ, ನೋಡಿ ನಿಮ್ ಮಗ ಮಾಡ್ತಾ ಇರೋದು ನನ್ಗೆ ಇಡ್ಸುತ್ತಾ, ಇದೆಲ್ಲ ನೋಡಿದ್ರೆ ಬೇಜಾರಾಗುತ್ತೆ ಅಲ್ವಾ ಆಂಟಿ ಅಂತ ಹೇಳ್ತಾ ಇರ್ತಾಳ ಅನಾಮಿಕಾ. ಈಗ ನೀನ್ ಅದಕ್ಕೆಲ್ಲ ಬೇಜಾರ್ ಮಾಡ್ಕೋಬೇಡ, ಸುಮ್ನೆ ನಡಿ ಹೋಗೋಣ, ಎಲ್ಲಿಂದ ಅವಳಿಗೆ ಬುದ್ಧಿ ಕಲಿಸ್ಬೇಕೋ ಕಲ್ಸೋಣ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಆಂಟಿ, ನಾನ್ ಇಮಿಡಿಯೇಟ್ಲಿ ಹೋಗಿ ಅವಳಿಗೆ ಏನು ಎತ್ತ ಅಂತ ಎದ್ರಾಕೊಳ್ತೀನಿ ಅಂತ ಹೇಳ್ತಿದ್ರು. ಬೇಡ ಬೇಡ, ಅವಳಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕನ್ನೋದು ನಂಗೆ ಗೊತ್ತಿದೆ, ನೀನ್ ಏನು ಯೋಚನೆ ಮಾಡ್ಬೇಡ ನಡಿ ಅಂತ ಅನಾಮಿಕನ ಮತ್ತೆ ಅಲ್ಲಿಂದ ಕರ್ಕೊಂಡ್ ಹೋಗ್ತಾ ಇರ್ತಾರೆ ಹೊರತ್ತೆ. ಈ ಕಡೆ ನೋಡಿದ್ರೆ ಸರಿ ನನ್ಗೂ ಮನೆಗ್ ಟೈಮ್ ಆಯ್ತು ಅಂತ ಅಪ್ಪುನು ಸಹ ಹೊರಟಿರ್ತಾಳೆ. ಇನ್ನ ಮನೆ ಮಂದಿ ಅವರೆಲ್ಲ ಇನ್ನ ಸ್ವರಾಜ್ ಅವ್ರ ಅಜ್ಜಿ ಮತ್ತೆ ಅವ್ರ ಬಾವ ಯೋಚನೆ ಮಾಡ್ತಾ ಇರ್ತಾರೆ ಮುಂದೆ ಏನ್ ಮಾಡೋದು ಅಂತ. ಆಗ ರಾಜ್, ಕಳಾವತಿ ಕಳಾವತಿ ಏನ್ರಿ ಏನ್ ಬೇಕಿತ್ತು ರೀ ನಿನಗೆ ಮತ್ತೆ ನಿಮ್ ಭಾವನ್ಗೆ? ನನಗೆ ಮೂರ್ ಜನಕ್ಕೂ ಖುಷಿ ಆಗುವಂತ ವಿಚಾರ ತಂದಿದ್ದೀನಿ, ಅಂಥದ್ದೇನ್ರೀ ತಂದಿದ್ದೀರಾ ಅಂತ ಹೇಳೋತ್ತಿಗೆ ನೋಡಿದ್ರೆ ಅವನು, ನೋಡು ಇದ್ರಲ್ಲಿ ನಿನಗೆ ಬೇಕಾಗಿರೋ ವಸ್ತುನೇ ಇದೆ. ಅದನ್ ನೋಡಿ ಕಾವ್ಯನ್ಗೆ ತುಂಬಾ ಶಾಕ್ ಆಗಿರುತ್ತೆ. ಆಗ ಭಾಸ್ಕರ್, ಏನಜ್ಜಿ ತಂದಿದ್ದಾನೆ, ಏನಾದ್ರೂ ಡಿವೋರ್ಸ್ ಪೇಪರ್ ಏನಾದ್ರೂ ತಂದಿದ್ದಾನ? ಛೇ ಸುಮ್ನೆ ಇರು, ಆ ರೀತಿ ಇರಲ್ಲ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಆಗ ನೋಡು ನಿನಿಗೋಸ್ಕರ ಏನೋ ತಂದಿದ್ದೀನಿ, ಓಪನ್ ಮಾಡಿ ನೋಡು ಅಂತ ಹೇಳ್ತಾ ಇದ್ರು. ಏನ್ರಿ ತಂದಿದ್ದೀರಾ ಅಂತ ಹೇಳ್ತಿದ್ರು. ನಿನಗ್ ಖುಷಿ ಆಗುತ್ತೆ, ನೀನ್ ಬೇಕಾಗಿರೋ ಬಯಸಿರೋದೇ ಸಿಗ್ತಾ ಇದೆ ಅಂತ ಹೇಳ್ತಾ ಇರ್ತಾನೆ ರಾಜ್. ಹೌದಾ, ನೋಡು ನೀನು ತುಂಬಾ ಖುಷಿ ಆಗ್ಬೇಕು, ಈ ರೀತಿ ಮೌನವಾಗಾದ್ರೆ ಹೇಗಿರುತ್ತೆ, ಮೌನ ಪಟ್ಕೊಂಡ್ರೆ ಏನಿರುತ್ತೆ, ತೆಗ್ದು ಓಪನ್ ಮಾಡಿ ನೋಡು ಅಂತ ಫೋರ್ಸ್ಫುಲಿ ಹೇಳ್ತಾ ಇರ್ತಾನೆ. ಆಗ ಕಾವ್ಯ ಏನ ಇಮಿಡಿಯೇಟ್ಲಿ ತೆಗ್ದು ನೋಡಿದ್ರೆ ಅದ್ರಲ್ಲಿ ಪಾಸ್ಪೋರ್ಟ್ ಇರುತ್ತೆ. ಅಬ್ಬಾ ದೇವ್ರೆ, ಪಾಸ್ಪೋರ್ಟ್ ಅಲ್ವಾ ಅಂತ ಅವಳ ಮನ್ಸಲ್ಲಿ ತುಂಬಾ, ಅವಳ ಮನ್ಸಿಗೆ ಒಂದ್ ಸ್ವಲ್ಪ ತಾಳ್ಮೆ ಬರುತ್ತೆ. ಅಬ್ಬಾ ಏನು ಪಾಸ್ಪೋರ್ಟ್ ಅಲ್ವಾ ಅಂತ. ರೀ ಪಾಸ್ಪೋರ್ಟಾ? ಹಾ, ನೀನ್ ಇದು ನೋಡಿ ಖುಷಿ ಪಡ್ತೀಯ ಅನ್ಕೊಂಡ್ರೆ ಏನು ಹೀಗ್ ಮೌನವಾಗ್ಬಿಟ್ಟಿದ್ಯಾ? ಅಯ್ಯೋ ರೀ ಆಗೇನಿಲ್ಲ, ನಿನ್ಗೆ ಹೇಗಿದ್ರು ನಿಮ್ ಭಾವನ್ ಜೊತೆ ಹೋಗೋ ಲೈನ್ ನಿನಗಿಷ್ಟ ಅಲ್ವಾ, ಇನ್ನ ನಂದು ನಿಂದು ಲೈನ್ ಎಲ್ಲ ಕಟ್ ಆಗುತ್ತಲ್ಲ, ಅವಾಗ ನೀನು ನೆಮ್ಮದಿಯಾಗಿರ್ಬೋದು ನಾನು ನೆಮ್ಮದಿಯಾಗಿರ್ಬೋದು ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ರೀ ಎಂತಕ್ರೀ ಈ ರೀತಿ? ಆ ವಿಚಾರನ ಕೇಳಿಸ್ಕೊಂಡು ಅವ್ರ ಅಜ್ಜಿಗೂ ಮತ್ತೆ ಭಾಸ್ಕರ್ಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ ಇನ್ನೇನು ನಾನು ನೀನು ಡಿವೋರ್ಸ್ ತಗೊಂಡ್ಬಿಟ್ರೆ ನಿಮ್ ಭಾವನ್ ಜೊತೆ ನೀನು ವಿಮಾನದಲ್ಲಿ ನಿಮ್ ಭಾವನ್ ಜೊತೆನೆ ಇರ್ಬೋದಲ್ಲ ಅಂತ ಹೇಳ್ತಾ ಇರ್ತಾನೆ. ಅದನ್ನ ಕೇಳಿಸ್ಕೊಂಡು ಅವರಿಬ್ರಿಗೂ ಸಹ ತುಂಬಾ ಬೇಜಾರಾಗ್ತಾ ಇರುತ್ತೆ. ಇನ್ನೇನು ನೀನೇ ನಿಮ್ ಭಾವನ್ ಜೊತೆ ಲೈಫಲ್ಲಿ ಸೆಟಲ್ ಆಗ್ಬಿಡ್ತೀಯ, ಇನ್ನ ನಾನು ದೇವದಾಸು ಅದು ಇದು ಆಗ್ದಿರಾ ಏಕ್ ನಿರಂಜನ್ ತರ ಇದ್ಬಿಟ್ಟು ನೆಮ್ಮದಿಯಾಗಿ ಸೋಲೋ ಲೈಫ್ನೇ ಲೀಡ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ Raj. All the best, keep it up, ನೀನ್ ಯಾವಾಗೂ ನಿಮ್ ಭಾವನಿಂದೇನೆ ಇರು ಅಂತ ಅವಳಿಗೆ ಅವನು ಅಪ್ರಿಶಿಯೇಟ್ ಮಾಡಿ ಹೋಗ್ತಾ ಇರ್ತಾನೆ. ಅದನ್ನ ನೋಡಿ ಅವ್ರ ಅಜ್ಜಿಗೂ ಮತ್ತೆ ಭಾಸ್ಕರ್ಗೂ ತುಂಬಾ ಬೇಜಾರಾಗಿ ಇನ್ನ ಈ ಕಡೆ ಬಂದ್ ನೋಡ್ತಾರೆ. ಏನಂತೆ ಕಾವ್ಯ, ನೋಡಿ ಅಜ್ಜಿ ನಾವ್ ಏನೇನೋ ಅನ್ಕೊಳ್ರೆ ಇವ್ರು ಏನೇನೋ ಮಾಡ್ತಿದಾರೆ, ನನಗ್ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ನೋಡಿ ನಾವೇನೋ ಎದುರ್ಸಕ್ಕೆ ಪಾಸ್ಪೋರ್ಟು ರೆಡಿ ಮಾಡ್ಕೊಡಿ ಅಂದ್ರೆ ಸೀದಾ ರೆಡಿ ಮಾಡ್ಕೊಂಡ್ ನನ್ ಕೈಗ್ ತಂದ್ ಇಟ್ಟಿದ್ದಾರೆ. ಈಗ ಏನ್ ಮಾಡ್ಲಿ ಅಜ್ಜಿ ನಾನು, ನನ್ಗಂತೂ ಗೊಂದಲ ಅಂದ್ರೆ ಗೊಂದಲ ಒಂದೊಂದಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ. ನೀನ್ ಯಾವ್ದಕ್ಕೂ ಟೆನ್ಷನ್ ಮಾಡ್ಕೊಂಬೇಡ ಕಾವ್ಯ, ಇನ್ನ ಮುಂದೆ ನಡಿಬೇಕಾಗಿರೋದು ಬ್ರಹ್ಮಾಸ್ತ್ರ, ಅದೇ ಲಾಸ್ಟ್ ಅಂತ ಹೇಳ್ತೆ. ಅದೇ ಏನಜ್ಜಿ? ಇನ್ನೇನು ನಿನ್ ಗಂಡ ಹೇಳುದ್ನಲ್ಲ ಡಿವೋರ್ಸ್ ಅಂತ, ಡಿವೋರ್ಸ್ನೇ ಈಸ್ಕೊಡೋಣ. ಅಜ್ಜಿ ಏನ್ ಮಾತಾಡ್ತಾ ಇದ್ದೀರಾ ನೀವು ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಭಾಸ್ಕರ್ಗೂ ಸಹ ತುಂಬಾ ಶಾಕ್ ಆಗಿರುತ್ತೆ. ಈಗ ಅವ್ರ ಅಜ್ಜಿ ನಿರ್ಧಾರ ಮಾಡ್ತಿದ್ದಾರೆ ರಾಜ್ಗೂ ಮತ್ತೆ ಕಾವ್ಯಂಗೂ ಡಿವೋರ್ಸ್ ನ ಈಸ್ಕೊಡ್ಬೇಕು ಅಂತ. ಅವ್ರು ಅನ್ಕೊಂಡಂಗೆ ಅವ್ರಿಬ್ರಿಗೂ ಡಿವೋರ್ಸ್ ಈಸ್ಕೊಡ್ತಾರ. ಈ ಕಡೆ ನೋಡಿದ್ರೆ ಇನ್ನ ಧನಲಕ್ಷ್ಮಿ ಹೇಗಾದ್ರೂ ಮಾಡಿ ಅಪ್ಪುನ ಕಲ್ಯಾಣ್ ಮೀಟ್ ಮಾಡ್ದಿರಾ ಅಡ್ಡ ಗೋಡೆಯಾಗಿ ತಡೆಗಟ್ಬೇಕು ಅಂತ ಹೊರಡ್ತಾ ಇದ್ದಾಳೆ. ಆ ವಿಚಾರನ ಏನಾದ್ರೂ ಬಂದು ಕಾವ್ಯನತ್ರ ತಿಳಿಸ್ತಾಳ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.